3:30, 3:40 ಆ ಥರ, 3:45, 4 ಆ ಥರ ಆಗಿತ್ತು.
ಹಾಂ, ಓಕೆ.
ಬಟ್ ನನಗೆ ಸಿಕ್ಕಿದ್ದು ಅವಳು around 8 o'clock Bowring hospital.
ಹಾಂ, 4. ಅಂದರೆ ನಿಮ್ಮ
ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಏನೂ ಗೊತ್ತಿರಲಿಲ್ಲ. ಅಲ್ಲಿ ಸುಮಾರೆಲ್ಲ ಕೇಳಿದೆ ನಾನು ಆದಷ್ಟು ಇವರಿಗೆಲ್ಲ, ಯಾರಿಗೆ, ಟ್ರಾಫಿಕ್ ಪೊಲೀಸ್ ಮತ್ತೆಲ್ಲ ಸುಮಾರು ಜನ ಇದ್ರಲ್ಲಿ.
ಹ್ಞೂ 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 3:30 ಅರೌಂಡ್. ಅಂದರೆ ಕ್ರೌಡ್ ವಾಸ್ ವೆರಿ, ತುಂಬ ಕ್ರೌಡ್ ಇದೆ.
ತುಂಬ ಕ್ರೌಡ್ ಇತ್ತು.
It is unpredict.
ಅದು ಬಟ್ ಅವ್ರಿಗೆ ಬೇಕಾದ್ರೆ
ತಕ್ಷಣ AC ಬಂದಿದ್ದಾರೆ ಅಂದರೆ ಇವರು
ನಾವು ಗೊತ್ತಿದ್ದವರು ಆ ಥರ ಏನೂ ಅಬ್ಜೆಕ್ಷನ್ ಮಾಡೋದಿಲ್ಲ. ಪಾಪ ಅವನಿಗೆ ಗೊತ್ತಿಲ್ಲ.
ಅಲ್ಲಲ್ಲ.
ಮತ್ತು ಸ್ವಲ್ಪ ಇಮೋಷ್ನಲ್ಲು ಅದು ಇದು ಇರ್ತದೆ ಈ ಟೈಮಲ್ಲಿ.
ಈ ಇದರಲ್ಲಿ ನಾವು ತಲೆ ಕೆಡಿಸ್ಕೊಳ್ಳೋದು ಇದೇ ಬೇರೆ. ಈ ರಾಜಕಾರಣಿಗಳ ಕಾರ್ಯಕ್ರಮದಲ್ಲಿ ನಾವು ಏನು ಹೇಳಿದ್ರು ಇದೇ.
ಹಾಂ, ಅವನು ಅವನ ಆ್ಯಂಗಲಲ್ಲಿ ಹೇಳ್ತಾನೆ.
ನೋವು ಇರ್ತದೆ.
ಆದರೆ ಅದು ನಾವು ಕೇಳಬೇಡಿ ಅನ್ನೋಂಗಿಲ್ಲ. ಸ್ಟೇಟ್ ಲೆವೆಲ್ ಇಶ್ಯೂ ಮತ್ತು ನಾಳೆ ಪರಿಹಾರ ಬರುತ್ತೆ, CMಗೂ ವರದಿ ಹೋಗುತ್ತೆ. ಪ್ರತಿಯೊಂದು ಈಗ AC ಅವ್ರು ಯಾಕೆ ಬಂದಿದ್ರು?